ಹೊಸ ಗುತ್ತಿಗೆದಾರರ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಬುಧವಾರ ಭಾರತೀಯ ಟೆಲಿಕಾಂ ಮಜದೂರು ಸಂಘದ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಹೊಸ ಗುತ್ತಿಗೆದಾರರು ಅಧಿಕಾರ ವಹಿಸಿಕೊಂಡ ಬಳಿಕ ಕೆಲಸದಿಂದ ವಂಚಿತರಾದ ಎಲ್ಲಾ ಕಾರ್ಮಿಕರಿಗೆ ತಕ್ಷಣ ಕೆಲಸ ನೀಡಬೇಕು. ಯಾವುದೇ ಕಾರ್ಮಿಕನು ಯೂನಿಯನ್ ಚಟುವಟಿಕೆಯಲ್ಲಿ ಭಾಗವಹಿಸದ ಕಾರಣಕ್ಕೆ ಕೆಲಸ ಕಳೆದುಕೊಳ್ಳಬಾರದು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಕಾನೂನುಬದ್ಧ ಸೌಲಭ್ಯಗಳಾದ ವಾರದ ವಿಶ್ರಾಂತಿ ದಿನ, ರಾಷ್ಟ್ರೀಯ ಮತ್ತು ಹಬ್ಬದ ರಜಾ, ಎಂಟು ಗಂಟೆಗಳ ಕರ್ತವ್ಯ ಮಿತಿ ಹಾಗೂ ಹೆಚ್ಚುವರಿ ಕೆಲಸಕ್ಕೆ ನ್ಯಾಯಸಮ್ಮತ ವೇತನ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಎಲ್ಲ ಕಾರ್ಮಿಕರಿಗೆ ವೈದ್ಯಕೀಯ ಮತ್ತು ಅಪಘಾತ ವಿಮೆ ನೀಡಬೇಕು. ಕರ್ತವ್ಯದ ವೇಳೆ ಸಾವು ಸಂಭವಿಸಿದಲ್ಲಿ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಎಲ್ಲಾ ಫೀಲ್ಡ್ ಸಿಬ್ಬಂದಿಗೆ ಅಗತ್ಯವಾದ ಸುರಕ್ಷತಾ ಉಪಕರಣಗಳು ಸಮಯಕ್ಕೆ ಸರಿಯಾಗಿ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಇಂಡಸ್ ಟವರ್ಸ್ ತನ್ನ ಎಲ್ಲ ಕಾಂಟ್ರಾಕ್ಟರ್ಗಳ ಕಾರ್ಮಿಕರಿಗೂ ಕಾನೂನುಬದ್ಧ ರಕ್ಷಣೆಯನ್ನ ಖಚಿತಪಡಿಸಬೇಕು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ನ್ಯಾಯಯುತ ವೇತನ ಪರಿಷ್ಕರಣೆ ಮತ್ತು ಎಲ್ಲರಿಗೂ ಸಮಾನ ವೇತನ ವ್ಯವಸ್ಥೆ ಜಾರಿಗೊಳಿಸಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಒಂದು ನಲವತ್ತು ಜನ ವರ್ಕರ್ಸ್ ನಾವು ಇಲ್ಲಿ ಸೇರಿದ್ದೀವಿ. ಸುಮಾರು ಹತ್ತರಿಂದ ಹನ್ನೆರಡು ವರ್ಷಗಳಿಂದ ಇಂಡಸ್ ಟವರ್ಸ್ ಅನ್ನೋ ಒಂದು ಕಂಪ್ನಿಯಲ್ಲಿ ನಾವು ಕೆಲಸ ಮಾಡ್ಕೊಂತ ಬಂದೀವಿ. ಆ ಮೊದಲಿಂದನೂ ನಾವೆಲ್ಲರೂ ಇಂಡಸ್ ಟವರ್ಸ್ ನಲ್ಲಿ ಒಂದು ಸಬ್ ಕಾಂಟ್ರಾಕ್ಟ್ ಅಂತ ಬೇರೆ ಒಂದು ಕಂಪ್ನಿಗೆ ಕಾಂಟ್ರಾಕ್ಟ್ ಕೊಟ್ಟು ಅದರಲ್ಲಿ ನಮ್ಮನ್ನೆಲ್ಲರನ್ನು ಕೆಲಸಕ್ಕೆ ಇಟ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿಸ್ಕೊಳ್ತಾ ಇದ್ರು ಅವರು. ವಾರದಲ್ಲಿ ಯಾವುದೇ ರಜೆ ಇಲ್ಲ, ಹಬ್ಬಗಳಲ್ಲಿ ಯಾವುದೇ ರಜೆ ಇಲ್ಲ. ಅದನ್ನ ನಾವು ಆ, ಎಲ್ಲ ಕಾರ್ಮಿಕರು ಸೇರಿ ಒಂದು ಬಿ ಎಂ ಎಸ್ ಯೂನಿಯನ್ ಅಂತ ಒಂದು ಸೇರ್ಕೊಂಡು ಆ ಕಂಪ್ನಿಯವರಿಗೆ ಪ್ರಶ್ನೆ ಮಾಡಿದಾಗ, ಆ, ನಾವು ಯೂನಿಯನ್ ಸೇ ಯೂನಿಯನ್ ಸೇರಿ ಆ, ನಾವಿಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನಮ್ಮ ಹಕ್ಕುಗಳನ್ನ ಕೇಳ್ತಾ ಇದ್ದೀವಿ ಅನ್ನೋ ಕಾರಣಕ್ಕಾಗಿ ನಮಗ ಅವರು ನಮ್ಮ ಕಂಪನಿಯ ಕಾಂಟ್ರಾಕ್ಟ್ ಅನ್ನ ಇಂಡಸ್ ಟವರ್ಸ್ನವರು ಕ್ಯಾನ್ಸಲ್ ಮಾಡಿ ಬೇರೆ ಒಂದು ಕಂಪನಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಬಟ್ ಆ ಕಂಪನಿಯವರು ನಮ್ಮನ್ನ ಯಾರನ್ನೂ ತಗೊಳ್ತಾ ಇಲ್ಲ ಇಲ್ಲಿ ಕೆಲಸಕ್ಕಾಗಿ. ನಾವು ಇಲ್ಲಿ ನಮ್ಮ ಹಕ್ಕುಗಳನ್ನ ಕೇಳ್ತಾ ಇದೀವಿ ಅನ್ನೋ ಕಾರಣಕ್ಕೆ ನಮ್ಮನ್ನ ಯಾರನ್ನೂ ಇಲ್ಲಿ ಕೆಲಸಕ್ಕೆ ತಗೊಳ್ತಾ ಇಲ್ಲ ಅವರು. ನಮ್ಮ ಇಲ್ಲಿ ನಾವು ಇದ್ದಷ್ಟು ಎಲ್ಲ ಜ ವರ್ಕರ್ಸ್ ಏನಿದೀವಿ, ನಾವು ಮೊದಲು ಏನ್ ಕೆಲಸ ಮಾಡ್ಕೊಂಡ್ ಬಂದಿದೀವಿ ಅದೇ ತರ ನಮ್ಮನ್ನ ಮುಂದೆ ಬಂದಂತ ಕಂಪನಿಯವರು ನಮ್ಮನ್ನ ಕೆಲ್ಸಕ್ಕೆ ತಗೋಬೇಕು. ಆಮೇಲೆ ನಮ್ಮ ಆ, ನಮಗೆ ವಾರದ ರಜೆ ಹಾಗೂ ಎಂಟು ಗಂಟೆಗಳ ಕೆಲಸ, ಆಮೇಲೆ ಹಬ್ಬದ ರಜೆಗಳನ್ನ ನಮ್ಗೆ ನ್ಯಾಯಯುತವಾಗಿ ಕೊಡಿಸಿ ಆ, ಕೊಡಿಸ್ಬೇಕು ಅವರು ಕಂಪ್ನಿಯವರು. ನಮ್ಮ ಹೆಸರು ಸತೀಶ ನಿಲಸ್ಕರ್ ಅಂತ. ನಾವು ಇಲ್ಲಿ ಆ, ಬೆಳಗಾವಿ ಜಿಲ್ಲೆಯ ಬಿ ಎಂ ಎಸ್ ಯೂನಿಯನ್ನ ಅಧ್ಯಕ್ಷರು ಹಾಗೂ ಆ, ರಾಜ್ಯ B B P T M S ನ ಆರ್ಗನೈಸಿಂಗ್ ಸೆಕ್ರೆಟರಿ ಆಗಿ ಕಾರ್ಯ ಮಾಡ್ತಾ ಕೆಲಸ ಮಾಡ್ತಾ.
ಸತೀಶ್ ನೀಲಜ್ಕರ್, ಭಗವಂತ್ ಮಾನೆ, ಶಿಂದೆ, ಸುನೀಲ್ ಬೊಮ್ಮನಹಳ್ಳಿ, ಶಂಕರ್ ಗುರುಬಸಪ್ಪಗೌಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.